ಮೇಜ್ಗೋಸ್ಕರ ಬಂದಿದ್ದಾರೆ ಅಲ್ಲಿಂದ. ಮುಂಜಾನೆ ನಿನ್ನೆ ನೈಟ್ ಕಾಲ್ ಮಾಡಿದರು, ಸರ್ ತುಂಬ ಮಳೆ ಇದೆ ಅಂದರೆ ಒಂದೇ ಹೇಳಿದ್ದು, ಏನಾದರೂ ಇರಲಿ ಅಮ್ಮ ಕರ್ತನ ಮೇಜಿದೆ ಬನ್ನಿರಿ ಅಂದಾಗ, ಮಳೆ ಇದ್ದರೂ ಕೂಡ ಮುಂಜಾನೆ ಚಿಕ್ಕ ಮಗುವಿಗೆ ತಗೊಂಡು ಅಲ್ಲಿಂದ 4-5 ಗಂಟೆಗೆ ಟ್ರೈನ್ ತಗೊಂಡು ಅಲ್ಲಿಂದ ಇಲ್ಲಿ ಬಂದಾರೆ. ತುಂಬ ಪರಿಶ್ರಮ ಪಟ್ಟು ದೇವರ ಸೇವೆಗೆ ದೇವರ ಒಂದು ಆಲಯಕ್ಕೆ ಬಂದರೆ, ಅದಕ್ಕಾಗಿ ದೇವರ ಆಶೀರ್ವಾದ ಮಾಡಲಿ. ಸಹೋದರಿ ಸಾಕ್ಷಿ ಏನಪ್ಪ ಅಂದರೆ, 2-3 ತಿಂಗಳಿಂದ ಅಭಿಷೇಕ್ ಬರ್ತಡೇ ಇತ್ತು ಮಗ ಇವ್ರದ್ದು. ಅಭಿಷೇಕ್ ಮಗನ ಬರ್ತಡೇಗೆ ಹೋಗಿದ್ವಿ. ಸಂಡೇ ದಿವಸ ಕರೆದಿದ್ರು, ಆದರೆ ನಾವು ಮಂಡೇ ದಿವಸ ಹೋಗಿ ಪ್ರಾರ್ಥನೆ ಮಾಡ್ತಾಯಿದ್ವಿ. ಮಗನಿಗೆಲ್ಲ ಪ್ರಾರ್ಥನೆ ಮಾಡಾದ್ಮೇಲೆ ಸಹೋದರಿದ ಇನ್ನೊಂದು ನೇಚರ್ ಇದೆ. ಏನು ಗುಣಪ್ಪ ಅಂದರೆ, ಯಾರಿಗಾದರೂ ಸಮಸ್ಯೆ ಅಂದರೆ ಮೊದಲು ಫೋನ್ ಮಾಡಿ ಹೇಳ್ತಾರೆ, ಸರ್ ಇವ್ರಿಗೆ ಹಿಂಗಿದೆ ಪ್ರಾರ್ಥನೆ ಮಾಡ್ರಿ ಅಂತ. ನಾವು ಪ್ರೇರಿಗೆ ಹೋದಾಗ ಕೂಡ ಒಬ್ಬ ಸಹೋದರನ ಕರ್ಕೊಂಡು ಮನೆಗೆ ಬಂದಿದ್ರು. ನಮ್ಗೆ ಗೊತ್ತಿರಲ್ಲ ಆ್ಯಕ್ಚುಲಿ ಅವರಿಗೆ ಮದುವೆ ಆಗಿ 8 ವರ್ಷ ಆಗಿದೆ, ಮಕ್ಕಳಾಗಿಲ್ಲ ಅಂತ ಹೇಳ್ತಾ ಇದ್ರು. ನಮ್ಗೆ ಎಕ್ಸ್ಪೆಕ್ಟೇಷನ್ ಇಲ್ಲ, ಆದರೆ ನಾವು ಎಲ್ಲಿ ನಿರೀಕ್ಷೆ ಇರೋದಿಲ್ವೋ ಅಲ್ಲಿ ದೇವ್ರ ಕೆಲಸ ಮಾಡ್ತಾನಂತೆ. 8 ವರ್ಷ ಆಗಿತ್ತು, ಜಸ್ಟ್ ಪ್ರಾರ್ಥನೆ ಮಾಡಿ ಬಂದಿದ್ವಿ. ಇವಾಗ ನಾವು ಬಂದು 2.5 ತಿಂಗಳಾಯಿತು, ಅಲ್ಲಿ ಅವ್ರು ಕನ್ಸೀವ್ ಆಗಿ ಕೂಡ 2.5 ತಿಂಗಳದು. ಒಂದು ಪ್ರಾರ್ಥನೆಯಿಂದ ದೇವರು ಮಗಳ ಗರ್ಭಫಲವನ್ನು ತೆರೆದಿದ್ದಾನೆ. ಒಂದೇ ಪ್ರಾರ್ಥನೆ.
ಜೋರ ಚಪ್ಪಾಳೆ ಹೊಡಿಬೇಕು. ದೇವರ ಸಾಕ್ಷಿ ಆಶೀರ್ವಾದ.
ಎಷ್ಟು ಜನ ಇಲ್ಲಿ ಕೂಡ ನೀವು ನಿರೀಕ್ಷೆನ ಇಟ್ಕೊಂಡು ಬರ್ತಾ ಇದ್ರು, ಜಸ್ಟ್ ನಂಬಿಕೆ ಇರಲಿ. ಆರಾಧನೆ ನಡಿಬೇಕಾದ್ರೆ ನಂಬಿಕೆಯಿಂದ ದೇವರಿಗೆ ಸಮರ್ಪಣೆ ಮಾಡ್ರಿ. ಮತ್ತೆ ವಾಕ್ಯಗಳನ್ನ ಹೇಳ್ತಿರ್ಬೇಕಾದ್ರೆ ಅದನ್ನು ಆಮೇನ್ ಅಂತ ಸ್ವೀಕಾರ ಮಾಡ್ಕೊಳ್ಳಿ. ದೇವರ ಆತ್ಮ ಕೆಲಸ ಮಾಡ್ತಾನೆ. ಕೆಲವು ಸಮಯದಲ್ಲಿ ಅದು ಇನ್ಸ್ಟೆಂಟಾಗಿ ವರ್ಕ್ ಆಗೋದು ಕಾಣ್ತಾ ಇಲ್ಲ, ಆದರೆ ಮೊದಲನೇ ದಿವಸ ಯಾವತ್ತು ನೀವು ಇಲ್ಲಿ ಹೆಜ್ಜೆ ಇಟ್ಟಿದ್ರೋ ಅವಾಗಲೇ ನಿಮ್ಮ ಕಾರ್ಯ ಆರಂಭ ಆಗಿದೆ. ಆರಂಭ ಆಗಿರುತ್ತೆ, ಕಣ್ಣಿಗೆ ಕಾಣೋದಿಲ್ಲ.